ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ನಮೋ ನಮಃ. ನಮಸ್ತೆ ಬಂಧುಗಳೇ, ಮನೆ ಅಥವಾ ಇನ್ನಿತರ ಕಟ್ಟಡ ಕಟ್ಟಿಕೊಳ್ಳಲು ವಾಸ್ತು ಬಗ್ಗೆ ಸಮಸ್ತ ಮಾಹಿತಿಗಾಗಿ ಅಲ್ಲಿ ಇಲ್ಲಿ ಹುಡುಕಾಡುವ ಜಂಜಾಟ ಏಕೆ? ವಾಸ್ತುಶಾಸ್ತ್ರದ ಅಧ್ಯಯನ ಅನುಭವದ ವಿಚಾರಗಳು ನಿಮ್ಮ ಮುಂದೆ ನಮ್ಮ ವಾಸ್ತು ಮಿತ್ರದಲ್ಲಿ ಸಂಪೂರ್ಣ ಮಾಹಿತಿಗಳನ್ನು ಅರಿತುಕೊಂಡು ತಮ್ಮ ತಮ್ಮ ಮನೆಗಳಲ್ಲಿ ಎಂತಹದ್ದೇ ಸಮಸ್ಯೆಗಳು ಇದ್ದಲ್ಲಿ ಕೂಡಲೇ ಬದಲಾಯಿಸಿಕೊಂಡು ಉತ್ತಮ ಫಲಿತಾಂಶವನ್ನು ಪಡೆದುಕೊಳ್ಳಬಹುದು. ಹಾಗೂ ಸೈಟ್ ಸೆಲೆಕ್ಷನ್ ಅಂದರೆ ಹೊಸ ನಿವೇಶನಗಳ ಆಯ್ಕೆ, ಹೊಸ ಮನೆಗಳು ಮತ್ತು ಹಳೆ ಮನೆಯ ವಾಸ್ತು ಪರಿಶೀಲನೆ, ಅಂಗಡಿ, ಕಾರ್ಖಾನೆಗಳು, ಶೋರೂಮ್ಗಳು ಮತ್ತು ಇನ್ನಿತರ ತೋಟ, ಹೊಲ, ಗದ್ದೆ, ಜಮೀನುಗಳ ವಾಸ್ತು ಪರಿಶೀಲನೆ, ಮನೆ ಕಟ್ಟಿಕೊಳ್ಳಲು, ಕಾರ್ಖಾನೆಗಳನ್ನು ಕಟ್ಟಲು ಮತ್ತು ಇನ್ನಿತರ ಕಟ್ಟಡಗಳನ್ನು ಕಟ್ಟಲು ಭೂಮಿಯ ಪರಿಶೀಲನೆ, ಮನೆಯ ಮುಖ್ಯ ದ್ವಾರ, ಇತರ ಬಾಗಿಲುಗಳನ್ನು ಅಂಕಿ ಸಂಖ್ಯೆಗಳ ವಿಚಾರ, ಮನೆಯ ಕಾಂಪೌಂಡ್, ಮೆಟ್ಟಿಲುಗಳು, ಶೌಚಾಲಯಗಳು, ಅಕ್ಕಪಕ್ಕದ ಮರಗಳ ವಿಚಾರ, ಜೊತೆಗೆ ಅಡುಗೆ ಮನೆ, ದೇವರ ಮನೆ, ಮಾಸ್ಟರ್ ಬೆಡ್ರೂಮ್, ಮಕ್ಕಳ ಬೆಡ್ರೂಮ್, ಬ್ರಹ್ಮಸ್ಥಾನದ ವಿಚಾರ ಹಾಗೂ ದೇವಸ್ಥಾನ, ಆಫೀಸ್, ಅಪಾರ್ಟ್ಮೆಂಟ್, ಥಿಯೇಟರ್ಗಳು, ಪೆಟ್ರೋಲ್ ಬಂಕ್ ಇನ್ನಿತರ ವಾಸ್ತು ಮಾಹಿತಿ, ಪಿರಮಿಡ್ ವಾಸ್ತು, ಬೋರ್ವೆಲ್ ಪಾಯಿಂಟ್ ಕಂಡುಹಿಡಿಯಲಾಗುತ್ತದೆ. ಅಷ್ಟ ದಿಕ್ಕುಗಳ ವಿಚಾರ, ಮನೆಯ ನೀಲಿ ನಕ್ಷೆಯನ್ನು ವಾಸ್ತು ಪ್ರಕಾರ ನಿರ್ಮಿಸಲಾಗುವುದು. ಮನೆ ಆಯವ್ಯಯ ವಿಚಾರ, ವಾಸ್ತುವಿನ ಸಮಸ್ತ ಮಾಹಿತಿಗಾಗಿ ಸಂಪರ್ಕಿಸಿ ವಾಸ್ತು ಸ್ಪೆಷಲಿಸ್ಟ್ ಸೂರ್ಯವರ್ಧನ್ ಗುರೂಜಿ. ಅಪಾಯಿಂಟ್ಮೆಂಟ್ಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ ಏಳು ಎರಡು ಸೊನ್ನೆ ನಾಲ್ಕು ಎರಡು ಒಂದು ಐದು ಆರು ಮೂರು ಮೂರು ಹಾಗೂ ಮತ್ತೊಂದು ಮೊಬೈಲ್ ನಂಬರ್ ಒಂಬತ್ತು ಐದು ಮೂರು ಎಂಟು ನಾಲ್ಕು ಐದು ಒಂದು ಐದು ಐದು ಐದು.